ಆಹಾ, ಮಂಜಪ್ಪ ಕಾಕ, ಇವತ್ತಿನ ಸ್ಪೆಷಲ್ ಏನಪ್ಪ?
ನಾಗ ಇವತ್ತಿನ ಸ್ಪೆಷಲ್ ಸುಟ್ಟಮೀನು ಹಿಂಡಿ.
ಓ.
ಮಾವ.
ಏಪಾಳ.
ಖಡಕ್ ರೊಟ್ಟಿ ಜೊತೆಗೆ ಸರಿಯಾಗ ಬಡಿಯದ ಇವತ್ತ.
ಹಂಗಾರೆ ಸಂಪಳ ಇವತ್ತು.
ಸಂಪ.
ಮಂಜಪ್ಪ ಕಾಕ, ಬಡ ಬಡ ಕೆರೆ ಹೋಗಿ ನೋಡಿಲ್ಲಿ.
ಹಾ. ಹಾ, ಆಗ್ಲಿ, ಕ್ಲೀನಾಗಿ ಹಂಗೆ ಆಗ್ಬೇಕು ನೋಡಿ, ಸ್ವಚ್ಛ ಆಗ್ಬೇಕು.
ಹಾ.
ಬಡ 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 ಬರ್ತದೆ.
ತಮ್ಮ, ನನಗೆ ಒಂದು ತಮ್ಮ ಮಾವ.
ತಗೋ ತಗೋ, ಬಡ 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 ಕೆರೆ.
ನೋಡಿ.
ಇಲ್ಲಿ ಒಂದು ಬಂದ್ರೆ ಎರಡೆರಡು ಬರ್ತಾವಲ್ಲ.
<laughs> ನೀ ಸ್ಪೀಡ್ ಅದಿ ಅಂತ.
ಏ, ಒಳ್ಳೆ ಐಡಿಯಾ ಹುಡುಕಿಯಲ್ಲಪ್ಪ.
ತಮ್ಮ, ರಾಣಿ ಒಂದು.
ತಗೊಳ್ಳಿ.
ತಗ.
ಯಾವ್ರಪ್ಪ ತಮ್ಮ?
ಮೆಟ್ಲರಿ.
ತಗ ತಗ ತಗ, ಬರ್ರಿ ಬರ್ರಿ.
ಏನಾಗ ಮ್ಯಾಲ್ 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 ಮೇಲೆ ಕೊಯ್ಲೆ.
ಹೋಗಕ್ಕ ಮಾರ್ಕ್ ಹೋಗಕ್ಕ ಅವ.
ಅದು ಇಂಗ್ಲೀಷ್ ಅದ, ಇದು ಕನ್ನಡ. ಏ ನಾನು ನೋಡಿದ್ವಿ.
ನಿಮ್ದು ಇಬ್ಬರದ ನೋಡಿದ್ರಿ ಇಲ್ಲಿ ನೋಡ್ರಿ, ಇಲ್ಲಿ ನಂದ್ ಹೆಂಗೈತಿ. ಹಾ ಹಾ
ಹಿಂಗ ಹಿಂಗ ಉಲ್ಟಾ ಬಟ್ ಇಲ್ಲಿ ನೋಡಕ್ಕ.
ಏ ಸಾಕು, ಲೇಟ್ ಆತ್ ಮಾಡ್ತೀರಿ, ಬಡ ಬಡ ಇನ್ನೂ ಅದಾವ. ಕಲ್ಲುಪ್ಪು. ಏನಾಗಪ್ಪ ಸಾಕು ನಡಿ, ತಗ ನಡಿ, ಹೋಗ್ ನಡಿ.
ಹೋಗಕ್ಕ ನೋಡಕ್ಕ.
ಹಚ್ಚಲಿ ಬೆಂಕಿನ. ಏ ಒನ್ನ ಮೀನ್ ತರ್ಲೆ.
ಬರ್ರಿ ಅವನ ಕಡೆಗೆ.
ಹಾ ತಂದ್ ಮಾವ.
ಅಲ್ಲ ಆಹಾ, ಇದು ಹೋದಂಗೈತಿ. ಹಾಕದೊಂದು ಹಾಕಳಿ ಮೆಲ್ಕ್ ಮೆಲ್ಕ. ಆಹಾ ಒನ್ನ ಎಣ್ಣೆ ಅನ್ಕಕತ್ತೆ ಬಾಳ ಹಿಡಿಲಿ.
ಹಾ ಮಾವ. ಆತ ಆತ ಮಾವ.
ಆಹಾ ಭಾರಿ ಸುಟ್ಟವಲೇ ಬಟ್. ಇಲ್ಲ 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 ಇಲ್ಲ.
ತೋರ್ಸಲಿ ಒಂದಿಲ್ಲ ನಾಗೆ.
ವಾ ಒಂದ್ ಸ್ವಲ್ಪ ಅಕ್ಕ ಇಲ್ಲಿ ಎಣ್ಣೆ ಅನ್ಕಕತ್ತೆ ನೋಡಿ, ನೀ ತೆಗಿಯೋದ ಬೇಡ ಕಂಡನ. ಅದೇ ಆಹಾ.
ಎಣ್ಣೆದು ವಾಸನೆ ಗಮಡಕತ್ತೈತಿ ಮಾವ. ಆಹಾ ಮಾವ ಮುಳ್ಳು ಅಷ್ಟು ಬಿಡ್ಸೇನೆ ಹಂಗ ಆ ಮಾಡಂಗ ಬೇಡ.
ಹ್ಮ್ ಹ್ಮ್ ಏ ಬೇಡ ತಗ, ಇಡಪ್ಪ ಅಲ್ಲಿ ಸುಮ್ಮನೆ ಮಸಾಲೆ ಅವನ ಹಾಕ್ಬೇಕು ಅದಕ್ಕೆ.
ಒಗ್ಗರಣೆ ಕೊಡ್ಬೇಕು.
ಅಡೇ ಹೊಸ ತುಂಬ ಹೋಗಿರವ.
ಓ ಬಾ ಬಾ ಬಡ ಬರೇ ಮುಂದೆ ಮಾಡೋದು ಬರೀ ಮಾಡೋ ಟೈಮ್.
ಅಡಿಗೆ ಎಣ್ಣೆ, ಜಜ್ಜದ್ ಜವಾರಿ ಬೆಳ್ಳುಳ್ಳಿ, ಹೆಚ್ಚದ್ ಉಳ್ಳಾಗಡ್ಡೆ, ಕಲ್ಲುಪ್ಪು, ಅರಿಶಿಣ ಪುಡಿ, ರುಬ್ಬಿದ ಬ್ಯಾಡಗಿ ಮೆಣಸಿನಕಾಯಿ ಹಿಂಡಿ, ಹುರಿದ್ ಕುಟ್ಟಿದ ಜೀರಿಗೆ ಪುಡಿ, ಸುಟ್ಟದ ಮೀನು ಕಂಡ. ನಾಗಪ್ಪ, ಇನ್ನೂ ಸ್ವಲ್ಪ ಎಣ್ಣೆ ಹಾಕ್ತೀನಿ ತಡಿ.
ಹೋಗಕ್ಕ. ಹಾಕ್ ಹಾಕ.
ನಿಂಬೆ ಹಣ್ಣಿನ ರಸ, ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪು. ತಮ್ಮ ಸಾಕ, ಇಳಿಬಿಡು.
ಹಾ
ಬಾಯಾಗ ನೀರು ಬರಾಕತ್ತಿದ್ವು ಮವ್ವ.
ಹಾಂ ಹಾಂ ಬಾಯ್ ಐತಾ?
ಹ್ಮ್ ಹ್ಮ್ ಬಾಳ ಐತೆ ಮವ್ವ.
ಹಾಂ,
ಹೋದ್ರದ್ದು ಒಕ್ಟಿನ ಉತ್ರನ ಬರ್ಲಿಲ್ಲಪ್ಪ.
ಹ್ಮ್
ಅದ ಒಗಟ್ಟು ಹಗ್ಗ ಹಾಕಿ ಕಟ್ಟಕ್ಕಾಗಲ್ಲ,
ಹಾ
ಹ್ಮ್ ಬೆಂಕಿಯಾಗ ಹಾಕಿ ಸುಡಕ.
ಬೆಂಕಿಯಾಗ ಹಾಕಿ ಸುಡಾಕ್ ಬರಲ್ಲ.
ಹ್ಮ್ ಅದು ಇಲ್ದನ ಹಾಕಿ ಅನ್ನಾಗಂಗಿಲ್ಲ.
ಅನ್ನ
ಹೌದಾ? ಹಾಂ ಹಾಂ.
ಹಾ
ಹ್ಮ್
ಏ ಕಮೆಂಟ್ನಾಗ ಭಾಳ ಮಂದಿ ಹೇಳ್ಯಾರಪ್ಪ ಅದ್ರ ಉತ್ತರ ನಾಳೆ
ಹ್ಮ್ ಹೇಳ ಮವ್ವ.
ಹಾ
ನೀರು ಅಂತ ಅದ್ರ ಅದ್ರ ಉತ್ತರ.
ಕರೆಕ್ಟ್ ಐತಿ ಮವ್ವ, ಉತ್ತರ
ಹಾಂ,
ಹಾ
ಕರೆಕ್ಟ್ ಐತಿ.
ಕರೆಕ್ಟ್ ಐತಿ.
ಇವತ್ತು ನಾವು ಒಂದು ಸಿಂಪಲ್ ಆಗಿ ಹೇಳ್ತೇನೆ, ಹೇಳ್ತೀರಿ?
ಏ ಹೇಳ
ಹೇಳ ಮವ್ವ.
ಹಾಂ,
ಹ್ಮ್
ಹ್ಮ್
ಹೇಳ.
ಕೈಯಾಗಿದ್ದಾಗ ಒಂದು,
ಹಾ
ಹ್ಮ್
ಕೈ ಬಿಟ್ಮ್ಯಾಗ ಎರಡು.
ಕೈಯಾಗಿದ್ದಾಗ ಒಂದ್,
ಒಂದು
ಹ್ಞೂ.
ಕೈ ಬಿಟ್ಟ ಮೇಲೆ ಎರಡು. ಏನಪ್ಪ ಮಾವ, ನಿಮ್ಗೆ ಏನಾರ ಗೊತ್ತೈತೇನು ಉತ್ತರ?
ಏನು ಗೊತ್ತಾಗಲ್ದ.
ಗೊತ್ತಿಲ್ಲಲೇ ನನಗೆ.
ಲೈಟ್ ಏನ ಲೈಟ್ ಅಲ್ಲನ
ಏ ಅಲ್ಲ, ಅದು ಹದಿನಾರು ಭಾಗ ಆಕತಿ.
ಕಬಾಟಿ ಏನು ಗೊತ್ತಾಗಲ್ದ ಬಾ.
ಹಾಂ ಹಾಂ
ಟೈಮ್ ಕೇಳಂತಾರಿ
ಟೈಮ್ ಕೇಳ.
ಟೈಮ್ ಕೇಳ್ಬಿಡೋಣ ತಗರಿ ಸುಮ್ಮ.
ಮವ್ವ.
ಆಯ್ತು. ಹಾಂ,
ಮುಂದಿನ ವಾರ ಹೇಳ್ತಾವ ತಗ ಮಾವ, ಟೈಮ್ ಕೊಡು.
ಆತು ತಗ, ಮುಂದಿನ ವಾರ ತಿಳ್ಕೊಂಬಂದು ಹೇಳ್ರಿ ಹಂಗಾರೆ.
ಹಾ
ಹ್ಞೂ ಮಾವ, ಹೇಳ್ತತೆ.
ಹಾಂ.
ಹೇಳ್ದತ್ತ ಮಾವ.
ಹ್ಮ್.
ಹ್ಞೂ ತಮ್ಮ, ನೀವು ಬಂದ್ ಭಾರಿ ಚಲೋ ಆತಪ್ಪ.
ಹ್ಮ್ ನಾನ್ ತಿಂದ್ ನನಗೆ ಖುಷಿ ಆಗತೈತ್ರಿ, ಸಖತ್ ಟೇಸ್ಟ್.
ಹೆಂಗೆ ಹೆಂಗೆ ಆಗೈತಿ?
ನಾ ಬರೀ ವಿಡಿಯೋದಾಗ ನೋಡಿನ ಬಾಯಾಗ ಬರ್ತೈತ್ರಿ. ಇವತ್ತ ತಿಂದ್ಮೇಲೆ ನನಗೆ ಫುಲ್ ಖುಷಿ ಆತ್ರಿ ಬಂದು.
ಹ್ಞೂ ಹ್ಞೂ ರೀ.
ಹಾಕ್ ಹಾಕ್ ಬಿಡ್ತಾ ಹಾಕ್ ಬಿಡ್ತಾ ಹಾಕ.
ಹಾಕಾಕ್ ಮೇಶ್ ಇವತ್ತು ಸಂಪ ಹೊಡ್ತಾವಡಿ.
ಏ ಬಂದಾಡ್ರಿ ಮತ್ತೆ ತಿಂದ ಹೋಗ್ತಾನೆ ಇವತ್ತು.
ಹ್ಞೂ
ಒಳ್ಳೆ ಟೇಸ್ಟ್ ಐತಿ, ಇನ್ನೊಂದ್ ಸ್ವಲ್ಪ ಹಾಕಸ್ಕಂತಾನೆ ನೀವು ಹಾಕ್ಬೇಕು ನನಗೆ.
ಬಿಡ ಸುಟ್ಟ ಮೀನು ಹಿಂಡಿ ಏನು ಸಖತ್ ಐತಲ್ಲ.
ಹಾಂ ಹ್ಞೂ ಅಣ್ಣ, ಸುಟ್ಟು ಮೀನಿಗೆ ಕೆಂಪು ಹಿಂಡಿ ಹಾಕಿರೋಕೆ ಅದಕ್ಕೆ ಭಾರಿ ಟೇಸ್ಟ್ ಆಗೈತೆ ಅಣ್ಣ.
ಹ್ಞೂ ಹ್ಞೂ ಅದೇ ಖಡಕ್ ಜೋಳದ ರೊಟ್ಟಿ ಜೊತೆಗೆ ಏನು ಕಾಂಬಿನೇಷನ್ ಐತಿ.
ಹಾಂ ಹಾಂ ಮಸ್ತ್ ಐತೆ ಬಿಡ. ಹ್ಞೂ ಹಾಂ ಭಾರಿ ಐತಿ.
ಸಖತ್ ಟೇಸ್ಟ್, ಪಕ್ಕಾ ಹಂಡ್ರೆಡ್ ಡೇಸ್. ನನಗಂತೂ ತಿನ್ಬೇಕು ತಿನ್ಬೇಕು ಇನ್ನೂ ತಿನ್ಬೇಕು ಅನ್ಸಾಕತ್ತೈತಿ.
ನಗಪ್ಪ, ಹಳ್ಳಿ ಸೊಗಡು ಮೀನ್ ಇದು ಮೀನು ಹಿಂಡಿ ಸೂಪರ್ ಲೇತಮ್ಮ.
ಹೋಗಕ್ಕ. ಹಾ ಕಕ್ಕ, ಅರ್ಧ ಕಡಕ್ ಜೋಳದ ರೊಟ್ಟಿಗೆ ಹೆಚ್ಕೊಂಡ್ ಹೊಡ್ಯಾಕತ್ತೇವಿ.
ಹ್ಞೂ
ಏನ್ ಸಖತ್ತಾಗೈತೆ ಅಂದ್ರ ಭಾರಿ ಆಗೈತಿ.
ಭಾರಿ ಆಗೈತಿಲ್ಲ ಮಾಡಿ ಸಂಪಾಗ. ಹಾಂ.
ಹ್ಮ್ ಹ್ಮ್ ಹಚ್ಕೊಂಡು ಹೊಡಿ ಆಗತ್ತೆ ನೋಡು.